ಇದು ಒಂದು ಸ್ಕಾಲಸ್ ಅಂಡ್ ದಟ್ ನೀಡ್ ಟು ಬಿಕೇರ್ ಫಾರ್ ನನ್ ಕಾಂಟ್ಯಾಕ್ಟ್ ಅಂದ್ರೆ ಒಂದು ಕಾಂಟ್ಯಾಕ್ಟ್ ಆಗ್ಬೇಕು ರೀ ನೀಡ್ ಇಸ್ ಟು ಇದೇ ರೀತಿ ಓಹ್ ನ ರೋಲ್ ಡಿಲ್ಲಿ ಉಂಡು ಸರ್ ಇದ್ರು ನ್ನಾ ಬಡಕೋ ರೋಲ್ ಡಿಲ್ಲಿ ಇದ್ರು ಅವತ್ತು ವೆಸ್ಟ್ ನಾಲ್ಕು ನಾಲ್ಕು ಸರ್ ಒಂದು ಡಾನ್ ಸಿಂಗಲ್ હાર્દિક ચંદ્રશેખર ગો રાે કાર્યશિ હાર્ ચંદ્રો રાે રાી